ಪರಪ್ಪನ ಜೈಲು ಬಳಿ ನಾವು ನಾಗನಾಥಪುರದಲ್ಲಿ ವಾಸ ಮಾಡ್ತಿದ್ದೀವಿ. ನಾವು ಸುಮಾರು ಜಾಮರ್ ವಿರುದ್ಧವಾಗಿ 3-4 ಸಾರಿ ನಾವು ದೊಡ್ಡ ಪ್ರತಿಭಟನೆಗಳು ಮಾಡಿದ್ದೀವಿ. ಆ ಪ್ರತಿಭಟನೆ ಮಾಡಿದ್ರೂ ಅವರು ಜಾಮರ್ನ ಕಡಿಮೆ ಮಾಡಿಲ್ಲ. ಇವರು ಒಂದು 7 ಕೋಟಿಯಲ್ಲಿ ಹೈಫೈ ಜಾಮರ್ ಹಾಕಿ ಈ ಸುತ್ತಲೂ ನಿವಾಸಿಗಳಿಗೆ ಜೈಲಿನ ಅಧಿಕಾರಿಗಳು ತುಂಬ ತೊಂದರೆ ಕೊಡ್ತಿದ್ದಾರೆ. ಈಗಲೂ ಒಂದು ಮೊಬೈಲಿಂದ ಕಾಲ್ಸ್ ಹೋಗ್ತಿಲ್ಲ, ಕ್ಯಾಬ್ ಬುಕ್ ಮಾಡೋಕ್ಕಾಗ್ತಿಲ್ಲ, ಒಂದು ಆಂಬುಲೆನ್ಸ್ಗೆ ಕಾಲ್ ಮಾಡೋಕ್ಕಾಗ್ತಿಲ್ಲ, ಹಾಸ್ಪಿಟಲೈಸೇಷನ್ ಆಗ್ತಾ ಇರ್ತಿಲ್ಲ. ಮತ್ತು ಸ್ಕೂಲ್ ಮಕ್ಕಳು ಸ್ಕೂಲಿಂದ ಬರ್ತಾರ ಹೋಗ್ತಾರ ಅಂದ್ರು ಒಂದು ಕಾಲ್ ಮಾಡೋದು ಗೊತ್ತಾಗ್ತಿಲ್ಲ. ಮತ್ತು ನೈಟು ಡ್ಯೂಟಿ ಮಾಡೋರು ಮನೆ ಬರಬೇಕಾದ್ರೆ ಕಷ್ಟ ಆಗ್ತಿದೆ. ಅದರಿಂದ ಈ ಜೈಲಾಧಿಕಾರಿ ಮಾಡ್ತಿರುವಂಥ ಕಳ್ಳಾಟಕ್ಕೆ ಎಲ್ಲ ಜನಗಳು ತೊಂದರೆ ಆಗ್ತಿದೆ. ಇಲ್ಲಿ ನೋಡಿ Darshan ಅವರು ಇವತ್ತು ನೋಡಿದ್ರಂಥ ಮಾಧ್ಯಮದ ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ವಿಡಿಯೋ ಕಾಲು ಬರೀ ಕಾಲು ಸಾಲದ ತುಂಬ ಚೆನ್ನಾಗಿ Darshan ಅವರು ಮಾಡ್ತಿದ್ದಾರೆ. ಇದು ದೊಡ್ಡ ಸುದ್ದಿಯಾಗಿದೆ. ಇದಕ್ಕೆ ಕಾರಣ ಯಾರು? ಈ ಜೈಲಧಿಕಾರಿ ನಿರ್ಲಕ್ಷ್ಯ. ಈಗ 7 ಜನ ಜೈಲು ಕೆಳಮಟ್ಟದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಗೃಹ ಮಂತ್ರಿಗಳು. ಇದರಲ್ಲಿರುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಶಾಮೀಲಾಗಿದ್ದಾರಲ್ಲ, ಅವ್ರಿಗೆ ಯಾರು ಕ್ರಮ ತಗೊಳ್ಳೋದು? ದಯವಿಟ್ಟು ಈಗ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಒಳಗಡೆ ಒಂದು ಐಷಾರಾಮಿ ಜೀವನ ಮಾಡ್ತಿದ್ದಾರಲ್ಲ ಮೊಬೈಲ್ಗಳೆಲ್ಲ ಯೂಸ್ ಮಾಡಿಕೊಂಡು, ಅದಕ್ಕೆ ನೀವೇನು ಉತ್ತರ ಕೊಡ್ತೀರಾ ಜೈಲಧಿಕಾರಿಗಳೇ? ನಾವು DGP ಆಫೀಸ್ಗೆ, ADGP ಆಫೀಸ್ಗೂ ಕಂಪ್ಲೇಂಟ್ ಮಾಡಿದ್ದೀವಿ, ಜೈಲು ಸೂಪರಿಂಟೆಂಡೆಂಟ್ ಕಂಪ್ಲೇಂಟ್ ಮಾಡಿದ್ದೀವಿ. ಏನೇ ಕಂಪ್ಲೇಂಟ್ ಮಾಡಿದ್ರು ನಮ್ಮ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಜೈಲಧಿಕಾರಿಗಳು. ದಯವಿಟ್ಟು ಜೈಲಧಿಕಾರಿ ಗೃಹ ಮಂತ್ರಿಗಳು ಇದನ್ನು ಪರಿಗಣಿಸಿ ಯಾರು ಉನ್ನತ ಅಧಿಕಾರಿಗಳು ಯಾರು ಇದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇದು ನಮ್ಮ ಮನವಿ.
ಅಲ್ಲ, ಈಗ ಜೈಲು ಒಳಗಡೆ ಅಂದ್ರೆ ಫೋನ್ಗಳಲ್ಲಿ ನೆಟ್ವರ್ಕ್ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ, ಆಚೆ ಯಾಕೆ ಸಿಗಲ್ಲ ಅಂತ?
ಅದೇ ಇವಾಗ ಜೈಲು ಒಳಗಡೆ ನೆಟ್ವರ್ಕ್ ಸಿಗ್ತಾ ಇದೆ, ನಮ್ಗೆ ಯಾಕೆ ಸಿಗ್ತಿಲ್ಲ? ನಮಗೆ ಅದನ್ನು ನಾವು ಉತ್ತರ ಕೊಡಬೇಕು. ನಾವು ಜೈಲು ಸಿಬ್ಬಂದಿಗಳೆಲ್ಲ, ಜೈಲು ಅಧಿಕಾರಿಗಳು, ಗೃಹ ಮಂತ್ರಿಗಳು ಅದನ್ನ ಯೋಚನೆ ಮಾಡಿ ನಮಗೆ ನ್ಯಾಯ ಪಡಿಸ್ಬೇಕು. ಇದು ನಮ್ಮ ಮನವಿ.
ಅಂದ್ರೆ.